ಕನ್ನಡದ ಅದ್ಭುತವಾದ ನಟಿ ಸೌಜನ್ಯ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಈ ನಟಿ ಏನಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡದ ಸೀರಿಯಲ್ನಲ್ಲಿ ಪ್ರಖ್ಯಾತವಾಗಿ ನಟಿಸಿ ಸುಮಾರು ಎಂಟಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ತಂಗಿಯ ಪಾತ್ರ ಹಾಗೂ ಸಹನಾಯಕಿಯ ಪಾತ್ರವನ್ನು ಅಭಿನಯಿಸಿಕೊಂಡು ಬಂದಂಥ ಸೌಜನ್ಯ ಅವರು ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಅದೊಂದು ದುರಂತ ಅಂತ ಕೂಡ ಹೇಳ್ಬೋದು. ಫ್ಯಾನ್ಗೆ ಸದ್ಯ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಇವರು ಪತ್ತೆಯಾಗಿದ್ದು, ಬೆಂಗಳೂರಿನ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಇದು ಪತ್ತೆಯಾಗಿದೆ. ಇನ್ನು ಇವರ ಪೋಷಕರು ಒಂದು ಅಪಾರ್ಟ್ಮೆಂಟ್ನಲ್ಲಿ ನೋಡಿದಂಥ ಇವರು ಇದಿಲ್ಲ, ಇದೊಂದು ತಮ್ಮ ಸ್ನೇಹಿತ ಅವರ ಸ್ನೇಹಿತ ಮಾಡಿರೋದು ಅಂತಲೂ ಕೂಡ ಇಲ್ಲಿ ಆರೋಪವನ್ನು ಕೂಡ ಮಾಡಿದ್ದಾರೆ. ಅವನ ಬಾಯ್ ಫ್ರೆಂಡ್ ಈ ಕೆಲಸವನ್ನು ಮಾಡಿರೋದು ಅಂತಲೂ ಕೂಡ ಆರೋಪವನ್ನು ಸಹ ಮಾಡಿದ್ದರು. ಸದ್ಯ ಇದನ್ನು ಪೋಸ್ಟ್ಮಾರ್ಟಮ್ ವರದಿ ಬಂದ ನಂತರ ಈಗ ಅದು ಕ್ಲಿಯರ್ ಆಗಿದೆ. ಹೌದು, ಸೌಜನ್ಯ ಅವರು ಆತ್ಮಹತ್ಯೆಗೆ ಶರಣಾಗಿರೋದು. ಯಾಕೆಂದರೆ ಇತ್ತೀಚೆಗೆ ಅವರಿಗೆ ಸೀರಿಯಲ್ಗಳಲ್ಲಿ ಕೂಡ ಅವಕಾಶಗಳು ಹೆಚ್ಚಾಗಿ ಸಿಗ್ತಿರ್ಲಿಲ್ಲ. ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಕೂಡ ಅವರಿಗೆ ಒದಗಿ ಬರಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಹಾಗೂ ಆರ್ಥಿಕವಾಗಿ ಬಹಳಷ್ಟು ಸಮಸ್ಯೆಗಳ ಇದ್ದಿದ್ದರಿಂದ ಇವರು ಇಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಕೂಡ ಈಗ ಅಂದಾಜಿಸಲಾಗಿದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಬಯಸೋಣ.